ಇವಾಗ ಏನಾದರೂ ಹೊಡೆದಿದ್ದಿದ್ರೆ ಪಾಪ ಪಾಪ ಸೀದಾ ಮೈ ಮೇಲೆ ಬಂದಿತ್ತಲ್ಲ ಗುರು. ಅಬ್ಬಾ, ಹೊಡೆದೇ ಬಿಟ್ಟೆ ಅನ್ಕೊಂಡಿದ್ದೆ ಗುರು ನಾ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
So hi guys, good morning ಎಲ್ರಿಗೂ.
ಹಾ, ಹೇಳ್ರಪ್ಪ.
ಕ್ಯಾಮ್ರಾ ಸೆಟ್ ಮಾಡ್ಕೊಂಡು ಫಸ್ಟ್.
ಏನ?
ನಾನೇನೋ ವೀಡಿಯೋ ಆಗ್ತಾ ಐತೆ ಅಂದ್ಕೊಂಡು ಸುಮ್ಮನೆ ಬರ್ತಾ ಇದ್ದೀನಿ. ಥು, ಇದೊಂದು ಈಗಲೇ ಬೀಳ್ಬೇಕಾ? ಅಪ್ಪ, ಎಷ್ಟೊಂದು TT ಗಾಡಿಗಳು ಬೆಂಗಳೂರಲ್ಲಿ. TT ಗಾಡಿಗಳಿಗೂ ಬರ ಇಲ್ಲ ಗುರು. ಗಾಡಿನ ಫುಲ್ ರೈಸ್ ಮಾಡಿ ಹೊಡೆಯೋಂಗೂ ಇಲ್ಲ. ಗಾಳಿ ಹೊಡೆತಕ್ಕೆ ನಾನು ಮಾತಾಡೋದು ಕೇಳಿಸಲ್ಲ ನಿಮಗೆ. ಹುಡುಗರೆಲ್ಲ ಆಗಸ್ಟ್ 15 ಫುಲ್ಲು ರೆಡಿ ಆಗ್ತಾವ್ರೆ ನೋಡಿ. ಕೊಡ್ಪಾನ ಹಿಡ್ಕೊಂಡು ಏನೋ ಮಾಡ್ತಾವ್ರಲ್ಲ ಗುರು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ನಾವು ತಗೋಬೇಕು ಬ್ರೋ ಒಂದು ಕ್ಯಾಮ್ರಾನ. ಸಿಗ್ನಲ್ ಸಿಗಾಕಣ ತಪ್ಪಲ್ಲ. ಯಾರಪ್ಪ ಅವಳು ಸುಂದ್ರಿ?
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಸೈ ಅಮ್ಮನ್ ಕೂರಿಸ್ಕೊಂಡು ಮಗಳು ಗಾಡಿ ಹೊಡಿಬೇಕು. ಮಕ ನೋಡ್ತಾವಳೆ. ಇವತ್ತೊಂದು ಕಂಟೆಂಟ್ ಸಿಕ್ತಪ್ಪ. ಏನ್ ಜನ ನೋಡ್ತಾರ. ಇನ್ನು ಬನ್ನಿ, ಹೆಲ್ಮೆಟ್ ಕ್ಯಾಪ್ ಹಾಕ್ಬೇಕು. ಏರ್ ಫೋರ್ಸ್ ಸ್ಟೇಷನ್ ಜಾಲಹಳ್ಳಿ. ಎಲ್ಲ ಡ್ರೋನ್ ಹಾರ್ಸಂಗಿಲ್ಲ ಅಂತ ಬೋರ್ಡ್ ಹಾಕೋರೆ. ವಿಡಿಯೋ ಮಾಡ್ಬೋದು ಇಲ್ಲ ಗೊತ್ತಿಲ್ಲ. ನಾನು ಯಾವತ್ತೂ ಈ ಕಡೆಯಿಂದ ವಿಡಿಯೋ ಮಾಡೂ ಇಲ್ಲ. ಬುಲೆಟ್ ಗುರು, ಈ ಗಾಡಿ ಟಿಪಿಕಲ್ ಕನ್ನಡಿಗ ಅವ್ರ ಕೈಲಿ ಈ ಗಾಡಿಗಳು ಸಿಕ್ಬಿಟ್ರೆ ಗುರು ಸಾಮಾನ್ಯ ರೋಸ್ಟ್ ಮಾಡಲ್ಲ. ಜೈ ಬಜರಂಗಿ. ತುಂಬ ದೂರ ಏನಿಲ್ಲ, ಸ್ವಲ್ಪ ದೂರ ಅಷ್ಟೇ. ಸೆಕೆಂಡ್ ಹ್ಯಾಂಡ್ ಸವಾಸನೇ ಬೇಡ ಗುರು. ಮೊದಲೇ ಒಂದು ಗಾಡಿ ತಗೊಂಡು ಆ ಗಾಡಿದು ಅನ್ಭವ್ಸೋಕ್ಕಾಗ್ತಾ ಇಲ್ಲ. ಎಲ್ಲ ಕಿತ್ಬಿಟ್ಟವ್ರೆ. ಏನು ಎಕ್ಸಾಸ್ಟ್ ಹಾಕ್ಸವನ ಗುರು? ಹ್ಞೂ, SC projector ಇರಬೇಕು. ಸೌಂಡ್ ಚೆನ್ನಾಗಿ ಬರ್ತೈತೆ. ಪೊಲೀಸ್ನವ್ನು ಹಿಡ್ದ ಅಂದರೆ ಬಗ್ನಿಗೆ ಊಟನೇ. ನಾನು ಸ್ಟಾರ್ಟಿಂಗ್ ಗಾಡಿ ತಗೊಂಡಾಗ ಏರ್ ಫಿಲ್ಟರ್ ತೆಗ್ದಿದ್ದೆ, ಒಳ್ಳೆ ಸೌಂಡ್ ಬರ್ತಾಯಿತ್ತು, ಆದರೆ ಗಾಡಿ ಪಿಕಪ್ ತಗೊಳ್ತಾ ಇರಲಿಲ್ಲ. ಸರ್ವಿಸಿಗೆ ಬಿಟ್ಟಾಗ ಶೋರೂಮ್ನಲ್ಲಿ ಅವ್ರು ಹೇಳಿದರು, ಏರ್ ಫಿಲ್ಟರ್ ತೆಗೆದ್ರೆ ಗಾಡಿ ಸೌಂಡ್ ಬರುತ್ತೆ ಹೊರತು ಮೈಲೇಜ್ ಬರಲ್ಲ, ಪಿಕಪ್ ಬೇಗ ತಗೊಳಲ್ಲ ಸರ್ ಅಂತ ಹೇಳಿದರು. ಆಮೇಲೆ ಮತ್ತೆ ಹಾಕ್ಸ್ಬಿಟ್ಟೆ ಗುರು. ರೈಡಿಂಗಿಗೆ ಹೋದಾಗ ಹುಡುಗರ ಜೊತೆಯಲ್ಲಿರಬೇಕು, ಏನೋ ಮಾತಾಡ್ಕೊಂತ ಆರಾಮಾಗಿ ಹೋಗ್ಬೋದು. ಹುಡುಗರಿಲ್ಲ ಅಂದರೆ ಈ ಥರ ಆಕಳಿಕೆ ಬರುತ್ತೆ. ಅಣ್ಣ ಇಂಡಿಕೇಟ್ರ್ ಹಾಕಲ್ವ ಅಣ್ಣ? ಇಂಡಿಕೇಟ್ರ್ ಇಲ್ವಾ? ಹಾಂ, ಇವ್ರು ನೋಡು ಇಂಡಿಕೇಟ್ರ್ ಹಾಕಿರೋದೇ ಮರ್ತವ್ರು ಇವರು. ಯಾವ್ರು ಕದ ತಮ್ಮದು? ಆಟೋ ಹಿಂದೆ ಒಳ್ಳೊಳ್ಳೆ ಲೈನ್ಸ್ಗಳು ಬೇರೆ ಬರ್ತವೆ. ಹೋಗುತ್ತಾ? ಓ, Z600 Kawasaki Z600. ಮೊನ್ನೆನೂ ಬೈಕಲ್ಲಿ ಹೋಗ್ಬೇಕಾದ್ರೆ ನೋಡಿದೆ ಗುರು, ZX 10R ಮತ್ತು ZX 6R. ನೋಡಿದ್ರೆಲ್ಲ ಹೋಗ್ಬಿಡ್ತವೆ ಗುರು ಗಾಡಿಗಳನ್ನ. ಕಾಸಿರಲ್ಲ ಅಷ್ಟೊಂದು ಗಾಡಿ ತಗೊಳ್ಳೋಷ್ಟು. ಇವಾಗ ಏನಾದರೂ ಹೊಡೆದಿದ್ದಿದ್ರೆ ಪಾಪ ಪಾಪ ಸೀದಾ ಮೈ ಮೇಲೆ ಬಂದಿತ್ತಲ್ಲ ಗುರು. ಅಬ್ಬಾ, ಹೊಡೆದೇ ಬಿಟ್ಟೆ ಅನ್ಕೊಂಡಿದ್ದೆ ಗುರು ನಾ. ಒಂದೇ ಸರ್ತಿ ಜೀವ ಜಲ್ ಅಂದ್ಬಿಡ್ತೀವಿ ಗುರು. ಕಟ್ಟಿದೆ ಒಂದು 10,000 ಫೈನು ಅನ್ಕೊಂಬಿಟ್ಟೆ, ಕೈಯಲ್ಲಿ ಕಾಸಿಲ್ಲ ಬೇರೆ. ನಾನು ಹೋಗ್ತೀನಿ ಬಿಡೋಣ ತಗೆ ಮುಂದೆ. ಆಹಾ, ಅದೇನಂತ ಬೆಳೆಸಿದಿರೋ ಹೊಟ್ಟೆನ ನೋಡಿ, ಏನು ಬಾಡಿ. ಓಡಿ ಸಾಗಲಿ ಮುಂದೆ ಹೋಗಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಓಕೆ, ಹೋಗ್ತಾ ಮುಂದೆ ಮುಂದೆ ಚೌಟ್ರಿಲಿ ವಿಡಿಯೋ ಮಾಡ್ತೀನಿ ಬನ್ನಿ.
ಏ ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.